Virtue or excellence of ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಕರಿಯ ಜನರನ್ನು ಗುಲಾಮರಾಗಿ ಕಾಣುವ ವ್ಯವಸ್ಥೆಯಲ್ಲಿ ಕರಿಯ ವ್ಯಕ್ತಿ ಬಿಲಾಲರನ್ನು ಅಪ್ಪಿಕೊಂಡು ಕಾಬದ ಮೇಲೇರಿ ಆಜಾನನ್ನು ಏಳಿಸಿ ಬಿಳಿಯ ಸಲ್ಮಾನ್ ಪಾರ್ಸಿಯನ್ನು ಬಲಗಡೆಯಲ್ಲಿ ನಿಲ್ಲಿಸಿ ಕರಿಯನಾದ ಬಿಲಾಲ್ ಹಾಗೂ ಬಿಳಿಯನಾದ ಸಲ್ಮಾನ್ ಪಾರ್ಸಿಯನ್ನು ಒಂದೇ ರೀತಿಯಲ್ಲಿ ನೋಡಿದ ಸಮಾನತೆಯ ಪ್ರತೀಕವಾಗಿದ್ದಾರೆ ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ವಿಧವೆಯರ ವಿವಾಹಕ್ಕೆ ಪ್ರೋತ್ಸಾಹಿಸಿ ಆದರ್ಶ ವ್ಯಕ್ತಿಯಾಗಿದ್ದಾರೆ ನಮ್ಮ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು. ಅನಾಥ ಮಕ್ಕಳನ್ನು ತನ್ನ ಮಕ್ಕಳ ಮುಂದೆ ಪ್ರೀತಿಸಬೇಡಿ ಅಂತ ಹೇಳಿ ಅನಾಥ ಮಕ್ಕಳ ರಕ್ಷಣೆ ಹಾಗೂ ಅನಾಥರ ರಕ್ಷಕ ಎಂದು ಕರೆಸಿಕೊಂಡವರಾಗಿದ್ದಾರೆ ನಮ್ಮ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರವಾದಿಯವರು. ತಮ್ಮ ಮಗಳು ಫಾತಿಮಾರಿಗೆ ಜಗತ್ತಿನಲ್ಲಿ ಉತ್ತಮ ಮಾದರಿಯಾಗಿ ಬೆಳೆಸಿದ ಉತ್ತಮ ತಂದೆಯಾಗಿದ್ದಾರೆ. ತಂದೆ ತಾಯಿಯರ ಮುಂದೆ ಹೇಗೆ ವ್ಯವಹರಿಸಬೇಕೆಂದು ಇಡೀ ಲೋಕಕ್ಕೆ ಪರಿಚಯಿಸಿದ ಉತ್ತಮವಾದ ಸುಪುತ್ರ ಮಾದರಿ ಸುಪುತ್ರರಾಗಿದ್ದಾರೆ. ಬಡ್ಡಿ ಶೋಷಣೆಯಾಗಿದೆ, ಬಡ್ಡಿ ಕೊಡುವವನು ಬಡ್ಡಿಗೆ ಬರೆಯುವವನು ಎಲ್ಲರೂ ಅಲ್ಲಾಹನ ಮುಂದೆ ಸಮಾನರು ಎಂದು ಹೇಳಿ ಶೋಷಕರ ಪರವಾಗಿ ಧ್ವನಿ ಎತ್ತಿದವರಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನೀನು ಇಷ್ಟಪಡುವ ವಸ್ತುಗಳನ್ನು ನಿನ್ನ ತಮ್ಮನಿಗೂ ಅದೇ ರೀತಿ ಇಷ್ಟಪಡು ಅಂತ ಹೇಳಿ ಒಬ್ಬ ಉತ್ತಮ ಸಹೋದರರಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಒಂದು ವೇಳೆ ತಮ್ಮ ಸ್ವಂತ ಮಗಳು ಫಾತಿಮಾಳು ಕೂಡ ಕದ್ದರ ಅವರ ಕೈಯನ್ನು ಕಡೀರಿ ಅಂತ ಹೇಳಿದ ಉತ್ತಮ ನ್ಯಾಯಾಧೀಶರಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಯುದ್ಧ ಮಾಡುವಾಗ ಹೆದರಿ ಹಿಂದೆ ಓಡಬೇಡಿ ಅಂತ ಹೇಳಿದ ಒಬ್ಬ ಸೇನಾ ಧೀರ ಸೇನಾನಿಯಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಗಾಂಜಾವನ್ನು, ಶರಾಬನ್ನು, ಅಮಲು ಪದಾರ್ಥಗಳನ್ನು ನಿಷೇಧ ಮಾಡಿದ ಒಬ್ಬ ಆರೋಗ್ಯ ರಕ್ಷಕರಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ವ್ಯಾಪಾರದಲ್ಲಿ ಸುಳ್ಳು ಹೇಳಬೇಡಿ, ನಡೆದಂತೆ ನುಡಿ ಅಂತೇಳಿ ಗ್ರಾಹಕರಿಗೆ ವಂಚನೆ ಮಾಡದ ಒಬ್ಬ ಅತ್ಯುತ್ತಮ ವ್ಯಾಪಾರಿಯಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಧರ್ಮ ಮತ್ತು ಅಧರ್ಮಗಳ ನಡುವೆ ಯುದ್ಧವನ್ನು ನಡೆಯುವಾಗ ಶತ್ರುಗಳ ಮಕ್ಕಳು ಮಕ್ಕಳು ಅದರಲ್ಲಿ ಭಾಗವಹಿಸಿದರೆ ಅವರನ್ನು ಕೊಲ್ಲಬೇಡಿ ಅಂತ ಹೇಳಿ ಒಬ್ಬ ಶಾಂತಿ ದೂತರಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನಿಮ್ಮ ಅಕ್ಕಪಕ್ಕದ ಮನೆಯವರನ್ನು ವಿಚಾರಿಸಿ ಅವರು ಊಟ ಮಾಡದಿದ್ದರೆ ಅವರಿಗೆ ಊಟ ಕೊಡಿ ಅಂತ ಹೇಳಿ ಒಬ್ಬ ಉತ್ತಮ ನೆರೆಹೊರೆಯವರಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆರ್ಥಿಕದಲ್ಲಿ ತತ್ತರಿಸಿದ ಮದೀನಾ ಎಂಬ ಸಣ್ಣ ನಗರವನ್ನು ಆರ್ಥಿಕದ ಉತ್ತುಂಗಕ್ಕೇರಿಸಿದ ಉತ್ತಮ ಆರ್ಥಿಕ ತಜ್ಞರಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮಡದಿಯರಿಗೆ ಮನೆಯಲ್ಲಿ ಹೇಗೆ ಅಡುಗೆಗೆ ಸಹಾಯ ಮಾಡಬೇಕಂತ ಹೇಳಿ ಒಬ್ಬ ಅತ್ಯಂತ ಉತ್ತಮ ಗಂಡನಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಪ್ರವಾದಿಯ ಜೀವನದಲ್ಲಿ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಳಬೇಕೆಂದ ಪದ್ಧತಿಯನ್ನು ಅನುಸರಿಸಿಕೊಟ್ಟ ನಮಗೆ ಒಬ್ಬ ಉತ್ತಮ ವೈದ್ಯರಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ವಿಧವೆಯರ ಮುಂದೆ ನಿಮ್ಮ ಮಡದಿಯರನ್ನು ಸಲಹಿಸಬೇಡಿ ಎಂದು ಹೇಳಿದ ಒಬ್ಬ ಹೃದಯವಂತ ಧೀಮಂತ ನಾಯಕರಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನಿಮ್ಮ ಸಂಬಂಧಿಗಳ ಜೊತೆ ಸಂಬಂಧವನ್ನು ಕಳೆದುಕೊಳ್ಳಬೇಡಿ ಅಂತ ಹೇಳಿದ ಒಬ್ಬ ಸಂಬಂಧ ಸೇತುವಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮೂರು ಮಂದಿ ಇದ್ದರೆ ಇಬ್ಬರು ನೀವು ವೈಯಕ್ತಿಕವಾಗಿ ಮಾತನಾಡಬೇಡಿ ಅಂತ ಹೇಳಿದ ಸಮಾನತೆಯ ಸಮಾಜ ಶಿಲ್ಪಿಯಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮಕ್ಕಾ ವಿಜಯದಲ್ಲಿ ಎಲ್ಲರಿಗೂ ಸಮಾನತೆಯಲ್ಲಿ ಎಲ್ಲರಿಗೂ ಸಮಾಧಾನ ಹಾಗೂ ಕರು ಕರುಣೆ ಹಾಗೂ ಕ್ಷಮಾದಾನವನ್ನು ನೀಡಿದ ಅಲ್ಯೌಮ ಯೌಮಲ್ ಮಲ್ಹಮ್ ಅಂತ ಹೇಳಿದ ದಿನದಲ್ಲಿ ಅಲ್ಯೌಮ ಯೌಮಲ್ ಮರ್ಹಮ ಅಂತ ಘೋಷಣೆ ಮಾಡಿದ ಒಬ್ಬ ಸೂಕ್ಷ್ಮತೆಯನ್ನು ಪಾಲಿದ ಕರುಣೆಯ ಸಾಕಾರ ಪುರುಷರಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.